ಪ್ರಪ್ರಥಮವಾಗಿ ಆ ದೇವರ ಆಶೀರ್ವಾದದಿಂದ ಇವತ್ತು ಪಾಲಕರ ಸಭೆಯನ್ನೇ ಕರೆಯಲಾಗಿದೆ. ಅಕ್ಷಯ್ ಶ್ರೀಧರ್ ಸರ್ ನಮ್ಮ ಜಿಲ್ಲೆಯ ಎಲ್ಲ 38 ಡಿಪಾರ್ಟ್ಮೆಂಟ್ ಹೆಡ್ ಅವರು. ಚಿಕ್ಕ ವಯಸ್ಸಿನಲ್ಲಿ ಎಂತ ದೊಡ್ಡ ಸಾಧನೆ. He has cracked secured IAS ಪದವಿ. ನಮ್ಮ ಭಾರತ ದೇಶದಲ್ಲಿ ಯಾವುದಾದರೂ ಆಡಳಿತಾತ್ಮಕ ಅತ್ಯಂತ ದೊಡ್ಡ ಪದವಿ ಯಾವುದಾದರೂ ಇದ್ದರೆ ಅದು ಯಾವ ಪದವಿ? ಅದು IAS. ನಮ್ಮ ತಂದೆ ನನಗೆ ಕರ್ಕೊಂಡು ಹೋಗಿದ್ರು ಒಬ್ಬ ಗೆಸ್ಟೆಡ್ ಆಫೀಸರ್ ಕಡೆ. ನಾನು ಹೆಡ್ ಮಾಸ್ಟರ್ ಆವಾಗ ಅವತ್ತು ಕನಸು ಕಂಡಿದ್ದೆ. ಆ ಕನಸನ್ನ ನೆನಸು ಮಾಡ್ಲಿಕ್ಕೆ ಬಹಳಷ್ಟು ಪ್ರಯತ್ನ ಪಟ್ಟು ಇವತ್ತು ಹೆಡ್ ಮಾಸ್ಟರ್ ಆಗಿದ್ದೀನಿ. ಬಹುಶಃ ಇವತ್ತೇನ್ ಅನಿಸ್ತಾ ಇದೆ ಅಂದ್ರೆ, IAS ಆಫೀಸರ್ಗಳನ್ನೆಲ್ಲ ನೋಡಿದ ತಕ್ಷಣ ಇವತ್ತೇನ್ ಅನಿಸ್ತಾ ಇದೆ ನನಗಂದ್ರೆ, ನಮ್ಮಪ್ಪ ಹೆಡ್ ಮಾಸ್ಟರ್ ಕಡೆ ಕರ್ಕೊಂಡು ಹೋಗ್ಲಿಕ್ಕಿಂತ ಬದಲಿ ಒಬ್ಬ IAS officer ಕಡೆ, ಒಬ್ಬ DC ಕಡೆ, ಒಬ್ಬ ಜಿಲ್ಲಾ ಪಂಚಾಯತ್ CEO ಕಡೆ ಕರ್ಕೊಂಡು ಹೋಗಿದ್ರೆ ಆ ಹಠ ನನಗೂ ಬಂದ್ರೆ ನಾನು ಕೂಡ IAS officer ಆಗಿದ್ನಲ್ಲ ಅನ್ನುವಂತ ಫೀಲ್ ಬಂತು ನನಗೆ ಅವಾಗ. ಈಗ ಅಂತ ಫೀಲ್ ಬಂತು. ಸರಿ, ನನಗೆ ಅವಕಾಶ ಇಲ್ಲ ಅಂದ್ರೆ ದೇವ್ರು ನನಗೆ ಅವಕಾಶ ಕೊಟ್ಟ, ನಾನು ಇದನ್ನ ಮಾಡ್ತಾ ಇದ್ದೀನಿ. ಸರಿ, ನನಗೆ ಅವಕಾಶ ಇಲ್ಲ ಅಂದ್ರೆ ನನ್ನ ವಿದ್ಯಾರ್ಥಿಗಳಿಗೆ ಇದೆಯಲ್ಲ ಮಾರ್ಗದರ್ಶನ ಪಡಿಸ್ಲಿಕ್ಕೆ ನನಗೊಂದು ದೇವ್ರ ಅವಕಾಶ ಕೊಟ್ಟಾನಲ್ಲ, ಅಟ್ಲೀಸ್ಟ್ ಅದನ್ನಾದ್ರೂ ಮಾಡಿ ನನ್ನ ವಿದ್ಯಾರ್ಥಿಗಳ IAS officer ಆಗೋದನ್ನಾದ್ರೂ ನಾನು ಕಣ್ತುಂಬ್ಕೋಬಹುದಲ್ಲ, ನನ್ನ ವಿದ್ಯಾರ್ಥಿಗಳ IAS officer ಆಗಬೇಕಲ್ಲ, ಆ ಒಂದು ಆಸೆ ನನಗಿದೆ. ಹಾಗಾಗಿ ಇವತ್ತು ನಮ್ಮೆಲ್ಲರ ಸೌಭಾಗ್ಯ, ಎಲ್ಲ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ, ಎಲ್ಲ ಪಾಲಕರನ್ನು ಉದ್ದೇಶಿಸಿ ಮಾತನಾಡುವುದು. ಅವ್ರು ನೋಡ್ಬಿಟ್ರೆ ನಮ್ಗೆ ಒಂಥರ ಖುಷಿ. ಅವ್ರ ಮಾತುಗಳು, ಆಕ್ಚುಲಿ ಅವರು ತಮಿಳುನಾಡಿನವರು, ಆದ್ರೂ ಕೂಡ ಕನ್ನಡವನ್ನು ಬಹಳ ಸ್ಪಷ್ಟವಾಗಿ ಮಾತಾಡ್ತಾರೆ, ಬಹಳ ಚೆನ್ನಾಗಿ ಮಾತಾಡ್ತಾರೆ. ಶಿಕ್ಷಣ ಇಲಾಖೆಯಲ್ಲಿ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಬಹಳಷ್ಟು ಕನಸನ್ನ ಕಂಡಂತ ವ್ಯಕ್ತಿ ಅವರು, ನಾನ್ ಕಂಡ್ಕೊಂಡಂಗೆ ಅಂತ ವ್ಯಕ್ತಿ ಇವತ್ತು ನಿಮ್ ಜೊತೆ ಮಾತನಾಡ್ತಾರೆ ವಿದ್ಯಾರ್ಥಿಗಳೇ. ಹಾಗಾಗಿ ನಾವು ಇವತ್ತು ವೆಬಿನಾರ್ ಅನ್ನ ಫಿಕ್ಸ್ ಮಾಡಿದ್ದೀವಿ. ಅವ್ರು ಏನು ಇಂಪಾರ್ಟೆಂಟ್ ವಿಷಯಗಳನ್ನ ಹೇಳ್ತಾರೆ, ದಯವಿಟ್ಟು ಎಲ್ಲರೂ ನೋಟ್ ಮಾಡ್ಕೋಬೇಕು. ಹಂಗೆ ಕತಿ ಕೇಳೋದು ಪುರಾಣ ಕೇಳೋದಂಗಲ್ಲ ಇದು.
ಮೊಬೈಲ್ ಇಸ್ಕೊಂಡ್ಬಿಡ್ತಾರೆ ರೀ ಅವ್ರು, ನಮಗೆ ಗೊತ್ತಾಗಂಗಿಲ್ಲ.
ಅದೇ ನೆಕ್ಸ್ಟ್ ಅದನ್ನೇ ಹೇಳಾಕ್ತೀನಿ.
ಹೌದು ಸರ್.
ನೆಕ್ಸ್ಟ್ ಒಳ್ಳೇದಕ್ಕೂ ಯೂಸ್ ಮಾಡ್ಬೋದು, ಕೆಟ್ಟಕ್ಕೂ ಯೂಸ್ ಮಾಡ್ಬೋದು. ಒಳ್ಳೇದಕ್ಕೆ ಯೂಸ್ ಮಾಡ್ರಿ ಅಂತ ಹೇಳ್ತಾ ಇದ್ದೀನಿ. ನಾವು ಟೀಚರ್ಸ್ ಏನೋ ಮಾಹಿತಿಗಳನ್ನ ಹಾಕಿರ್ತಾರಲ್ಲ ಶೈಕ್ಷಣಿಕವಾಗಿ, ಅವನಷ್ಟೇ ನೋಡ್ಬೇಕು. ನಾ ಪಾಲಕರಲ್ಲಿ ವಿನಂತಿ ಏನ್ ಮಾಡ್ತೇನೆ ಅಂದ್ರೆ, ಅವನಷ್ಟೇ ನೋಡ್ತಾ ಇದ್ದಾರೋ ಇಲ್ಲೋ ಅನ್ನೋದು ನೀವು ಸೂಪರ್ವಿಷನ್ ಮಾಡಿ.
ಹೌದು ಸರ್.
ಎಲ್ಲರಿಗೂ ವೈಯಕ್ತಿಕ ವೇಳಾಪತ್ರಿಕೆ ಮಾಡ್ಲಿಕ್ಕೆ ಹೇಳಿದೆ, ಎಲ್ಲರೂ ಮಾಡಿರಿ?
ಇಂಡಿವಿಜುವಲ್ ಬೇಡ ಅಂತ ಮಾಡಿರಿ. ಆ ಪ್ರಕಾರ ಬೆಳಿಗ್ಗೆ ಬೇಗನೆ ಹೇಳ್ತಾ ಇದ್ರಿ. ತಾಯಂದ್ರೆ ಹೇಳ್ಬೇಕು, ಏನಾದ್ರು ಮಕ್ಕಳು ಬೇಗನೆ ಹೇಳ್ತಾ ಇದಾರೆ ನಿಮ್ಗೆ? ಹೇಳ್ತಾ ಇದಾರ? ಎದ್ದು ಓದಾಕ ಹೋಗ್ತಾರಲ್ಲ. ನಾ ಬೆಳಿಗ್ಗೆ ರ್ಯಾಂಡಮ್ ಆಗಿ ನಾವಾಗ್ಲಿ ನಮ್ ಟೀಚರ್ಸ್ ಆಗ್ಲಿ ಯಾರಿಗಾದ್ರೂ ಫೋನ್ ಮಾಡಿದ್ರೆ ನೀವು ಆ ವಿಷಯವನ್ನ ಓದ್ತಾ ಇರಬೇಕು. ಶಾಲೆಯನ್ನ ಮಾತ್ರ ಯಾವುದೇ ಕಾರಣಕ್ಕೂ ತಪ್ಪಿಸಲಾರ್ದಂಗೆ ನೋಡಿ. ನಿಮ್ಮ ಜೀವನದ ಶೈಕ್ಷಣಿಕ ಭವಿಷ್ಯವನ್ನ ರೂಪಿಸುವುದೇ ಇದು ಈ 10ನೇ ತರಗತಿ. ಅದಕ್ಕೆ ನಾವು ಇಷ್ಟು ಮಹತ್ವವನ್ನ 10ನೇ ತರಗತಿ ಕೊಡ್ತೇವೆ.
ಶ್ರೀಧರ್ ಅವರು ನ್ಯಾಷನಲ್ ಲೆವೆಲ್ 10,000 ಮೀಟರ್ ರೆಕಾರ್ಡ್ ಮಾಡಿ ಗೋಲ್ಡ್ ಮೆಡಲ್ ಅನ್ನ ತಗೊಂಡ. ಮೊನ್ನೆ ನಮ್ಮ ರಾಜ್ಯ ಸರ್ಕಾರಿ ನೌಕರ ಕ್ರೀಡಾಕೂಟ ನಡೆದಾಗಲೂ ಕೂಡ ಫಸ್ಟ್ ಪ್ಲೇಸ್ ಅನ್ನ 4 ಸ್ಪರ್ಧೆಯೊಳಗೆ ಹೊಡೆದ್ರು. ಅಂದ್ರೆ ನಿಮ್ಮ ತಲೆಯಾಗ, ಪಾಲಕರ ತಲೆಯಾಗ ಫಸ್ಟ್ ತಿಳ್ಕೊಡ್ರಿ, ಮಕ್ಕಳನ್ನ ಆಟ ಆಡಕ್ ಬಿಡ್ರಿ. ಆಟ ಆಡೋದ್ರಿಂದ ದೈಹಿಕವಾಗಿ ಬಲಾಢ್ಯರಾಗ್ತಾರ, ಮಾನಸಿಕವಾಗಿ ನೆಮ್ಮದಿ ಸಿಗ್ತದ, ಜೊತೆಗೆ ಏಕಾಗ್ರತೆ ಬರ್ತದ, ಹೊಂದಾಣಿಕೆ ಕೋಆರ್ಡಿನೇಷನ್, ಸ್ನಾಯುಗಳ ನಡುವೆ ಹೊಂದಾಣಿಕೆ ಬರ್ತದ, ರಕ್ತ ಪರಿಚಲನೆ ಚೆನ್ನಾಗ್ ಆಗ್ತದ, ಮೆದುಳಿನಿಂದ ಪಾದದ ತನಕ ರಕ್ತ ಪರಿಚಲನೆ ಆಗ್ತದ, ಉಂಡತ್ತ ಅನ್ನ ಅರಗ್ತದ. ನೀವೇನು ಫುಡ್ ಅನ್ನ ಕೊಡ್ತೀರಲ್ಲ, ಅವು ಆಹಾರ ಕೊಡ್ತೀರಲ್ಲ ಮನೆಯೊಳಗ, ಅದು ಪಚನ ಆಗ್ತದ, ನಿದ್ದೆ ಚೆನ್ನಾಗ್ ಆಗ್ತದ, ಮಾನಸಿಕ ಸ್ಥಿತಿ ಚೆನ್ನಾಗಾಗ್ತದೆ. ಬಹಳಷ್ಟು ಜನರ ಪಾಲಕರಲ್ಲಿ ತಪ್ಪು ತಿಳುವಳಿಕೆ ಅದ, ನಮ್ಮ ಮಕ್ಕಳು ಆಟ ಆಡಿದ ಅನ್ಕೊಳೋದ್ರಿಂದ ನಿದ್ದೆ ಬರ್ತದ, ಅಭ್ಯಾಸ ಮಾಡೋದಿಲ್ಲ.
ನಮಸ್ಕಾರ.
ದಯವಿಟ್ಟು ಅದನ್ನ ಮನಸ್ಸಿಂದ ಹೊಡೆದಾಕ್ರಿ. ನಿಮ್ಮ ಮಕ್ಕಳಿಗೆ ಪ್ರತಿನಿತ್ಯ ಒಂದು ತಾಸು ಆಡ್ಲಿಕ್ಕೆ ಗ್ರೌಂಡ್ ಹೋಗ್ಲಿಕ್ಕೆ ಹೇಳಿ.
ಸನ್ಮಾನ್ಯ ಶ್ರೀ ಅಕ್ಷಯ್ ಶ್ರೀಧರ್ ಸಾಹೇಬರನ್ನ ಸ್ವಾಗತ ಕೋರುತ್ತೇನೆ. ಈಗ ಹೈಸ್ಕೂಲು ಮತ್ತು PU ಕಾಲೇಜಿನ ಎಲ್ಲ ಒಂದು ಪಾಲಕರ ಒಂದು ಸಭೆಯನ್ನ ಉದ್ದೇಶಿಸಿ ಮಾನ್ಯರು ಮಾರ್ಗದರ್ಶನ ಮಾಡಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ. ಸ್ಟ್ಯಾಂಡರ್ಡ್ ಆಗಿ ಎಲ್ಲಾ ಶಾಲೆಗಳಲ್ಲಿ, PU ಕಾಲೇಜುಗಳಲ್ಲಿ ಸೆಕೆಂಡ್ ಸ್ಯಾಟರ್ಡೆ ಅಂತ ಫಿಕ್ಸ್ ಮಾಡಿಕೊಂಡು ಮೊದಲನೇ ಈ ಒಂದು ಯೂನಿಫಾರ್ಮ್ ಪ್ಯಾರೆಂಟ್ ಟೀಚರ್ ಮೀಟಿಂಗ್ ಅನ್ನು ನಾವು ಒಂದು ವಿಡಿಯೋ ಪ್ಲಾಟ್ಫಾರ್ಮ್ ಮುಖಾಂತರ ನಾವು ನಿಮಗೆ ಅಡ್ರೆಸ್ ಮಾಡೋಣ ಅಂತ ಹೇಳಿಕೊಂಡು ಒಂದು ಉದ್ದೇಶದಿಂದ ನಾವು ಜಿಲ್ಲಾ ಪಂಚಾಯತಿಯಿಂದ ಈಗ ಇದನ್ನು ಏರ್ಪಡಿಸಿದ್ದೇವೆ. ಟೀಚರ್ಸ್ ಕೆಳಗಡೆ ಒಂದು ಟ್ಯಾಗ್ ಮಾಡಿಕೊಂಡು, ಅಂದ್ರೆ 15-20 ಸ್ಟೂಡೆಂಟ್ಸ್ಗೆ ಒಂದು ಟೀಚರ್ ಅಂತ ಟ್ಯಾಗ್ ಮಾಡಿಕೊಂಡು, ಆ 15-20 ಸ್ಟೂಡೆಂಟ್ಸ್ ಏನು ಈ ವರ್ಷದಲ್ಲಿ ಪ್ರೋಗ್ರೆಸ್ ಇದೆ, ಅವರದ್ದು ರಿಸಲ್ಟ್ ಏನು ಇಂಪ್ರೂವ್ ಆಗಬೇಕು, ಅದು ಆ ಟೀಚರ್ ಜವಾಬ್ದಾರಿ ಅಂತ ರೀತಿಯಲ್ಲಿ ನಾವು ಒಂದು ಆರ್ಡರ್ ಅನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಒಂದು ಸೊ ಮಕ್ಕಳು ಏನ್ ಮಾಡ್ತಾರೆ, ಅವರು ಎಲ್ಲ ಬರ್ತಾ ಇದ್ದಾರಾ ಅಂತದನ್ನು ಅಫ್ಕೋರ್ಸ್ ಸ್ಕೂಲ್ ನಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ ನಮಗೆ ಗೊತ್ತಿದೆ. ಬಟ್ ಸ್ವಲ್ಪ ನೀವು ಟೀಚರ್ಸ್ ಜೊತೆ ಮಾತಾಡಿಕೊಂಡು ಅವ್ರು ಬರ್ತಾ ಇದ್ದಾರಾ, ಅವ್ರ ಪ್ರೋಗ್ರೆಸ್ ಹೆಂಗೆ ಇದೆ, ಏನು ಸಮಸ್ಯೆಗಳಿದೆಯಾ, ಅವ್ರ ಮನೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ, ಮಾರ್ಕ್ಸ್ ಹೆಂಗೆ ತಗೊಳ್ತಾ ಇದ್ದಾರೆ, ಮನೆಯಲ್ಲಿ ಅವರು ಮೊಬೈಲ್ ಫೋನ್ ಯೂಸ್ ಮಾಡ್ತಾ ಇದಾರಾ, ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾ ಇದಾರಾ, ಇದೆಲ್ಲ ಮಾಡಕ್ಕಾಗಲ್ಲ ಅಂತ ನಾನು ಹೇಳಿಕ್ಕಾಗಲ್ಲ, ಅದು ತರ ಹೇಳಿಕ್ಕಾಗಲ್ಲ. ಬಟ್ ಅದನ್ನ ಮಾಡುವಾಗ ಅವ್ರು ಎಷ್ಟು ಟೈಮ್ ಅದನ್ನು ಯೂಸ್ ಮಾಡ್ತಾ ಇದ್ದಾರೆ, ಅದನ್ನು ಯಾವ ರೀತಿ ಯೂಸ್ ಮಾಡ್ತಾ ಇದ್ದಾರೆ ಅಂತದನ್ನು ತಾವು ಸ್ವಲ್ಪ ಚೆಕ್ ಮಾಡಬೇಕು, ಸ್ವಲ್ಪ ಗಮನ ಕೊಡಬೇಕು ಅಂತದ್ದು ನಂದು ವಿನಂತಿ. ಈ ಶಿಕ್ಷಣ ಎಷ್ಟು ಮುಖ್ಯ, ಈ ಶಿಕ್ಷಣ ಮಾಡಿದ್ದಾರೆ ಅಂದ್ರೆ ಅವರು ಎಷ್ಟು ಮುಂದೆ ಹೋಗ್ಬೋದು ಅವ್ರ ಜೀವನದಲ್ಲಿ ಅಂತ ಹೇಳುವ ವಿಷಯ ಅವರ ತಲೆಯಲ್ಲಿ ನಾವು ಕೂಡಿಸಬೇಕು.
ಅಣ್ಣ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಇಲ್ಲಿ ಬರ್ರಿ, ಬರ್ರಿ.
ಎಲ್ಲಾ ಗೊತ್ತಿದೆ, ಬಟ್ ಅದು ಹೇಳುವವರು ಕೆಲವರು ಇಲ್ಲ ಅಂತ ಹೇಳುವಾಗ ಅದು ಸ್ವಲ್ಪ ಮಿಸ್ ಆಗುತ್ತೆ. ಪ್ರತಿ ಒಂದು ಸಕ್ಸಸ್ ಆದ ಸಚಿನ್ ತೆಂಡೂಲ್ಕರ್ ಜೋಡಿಯಾಗಿ 1 ಲಕ್ಷ ಅಥವಾ 10,000 ಅಥವಾ 1 ಲಕ್ಷ ಫೇಲ್ ಆದ ಹೆಸರೇ ಗೊತ್ತಿಲ್ಲದ ಸುಮಾರು ಜನರು ಇದ್ದಾರೆ. ಸೊ ಈ ಶಾಲಾ ಶಿಕ್ಷಣ ಇಲ್ಲದೆ ಸಕ್ಸಸ್ ಆದವರು 10,000ದಲ್ಲಿ ಒಬ್ಬರು ಇರಬಹುದು, ಬಟ್ ಶಾಲಾ ಶಿಕ್ಷಣ ತಗೊಂಡು ಫೇಲಿಯರ್ ಆದವರು ಅದೇ ರೇಟ್ ನಲ್ಲಿ 10,000ದಲ್ಲಿ ಒಬ್ಬರೇ ಇರ್ತಾರೆ. ಸೊ ಮ್ಯಾಕ್ಸಿಮಮ್ 99%, 99.99% ಈ ಶಿಕ್ಷಣ ಸರಿಯಾಗಿ ಇತ್ತಂದ್ರೆ ಅವರ ಲೈಫ್ ನಲ್ಲಿ ಏನೋ ಮಾಡಿಕೊಂಡು ಯಾವಾಗಲೂ ಸರಿಯಾದ ದಾರಿನಲ್ಲಿ ಬಂದು ತಪ್ಪಿಸ್ಕೊಳ್ತಾರೆ. ಈ ಶಿಕ್ಷಣ ಅಂತದ್ದು ಅಷ್ಟು ಇಂಪಾರ್ಟೆಂಟ್ ಇದೆ. ನಾವೆಲ್ಲ ಇಲ್ಲಿ ಕೂತ್ಕೊಂಡಿದೀವಿ, ಈಗ ನಾನು ಕೂತ್ಕೊಂಡಿದ್ದೀನಿ, DDP ಅವರು ಕೂತ್ಕೊಂಡಿದ್ದಾರೆ, DDPU ಇದ್ದಾರೆ, ನಮ್ಮ ಡೈರೆಕ್ಟ್ ಪ್ರಿನ್ಸಿಪಲ್ ಇದ್ದಾರೆ, ಬೇರೆ ಬೇರೆ ನಿಮ್ಮ ಹೆಡ್ ಮಾಸ್ಟರ್ಸ್ ಇದ್ದಾರೆ. ಇವ್ರು ಎಲ್ಲರೂ ಒಂದು ಎಜುಕೇಶನ್ ಅಂತ ಮೇಲೆ ಬಂದಾರೆ ಬಿಟ್ಟು ಬೇರೆ ಏನು ಶಾರ್ಟ್ ಕಟ್ಸ್ ತಗೊಂಡು ಅಥವಾ ಹಿಂಗೆ ಇದು ಮಾಡಿಕೊಂಡು ಬರ್ಲಿಕ್ಕೆ ಆಗಲ್ಲ. ಈ ಏಜ್ ಏನು ನಾನು ಹೇಳಿದೀನಿ, 13ರಿಂದ 18 ವಯಸ್ಸು ನಾನು ಏನ್ ಹೇಳಿದೀನಿ, ಅದ್ ಹೆಂಗೆ ಅದು ನಿಮ್ದು ದಾರಿ ತಪ್ಪಲಿಕ್ಕೆ ಅದು ಹೆಂಗೆ ಸಾಧ್ಯತೆ ಆಗುತ್ತೆ. ಅದೇ ರೀತಿ ಈ ಏಜ್ ನಲ್ಲಿ ಅವ್ರು ಏನು ತಲೆಯಲ್ಲಿ ಹೋಗಿದೆ, ಒಳ್ಳೆ ವಿಷಯ ಹೋಗಿದೆ, ಒಳ್ಳೆಯದು ಓದಿದ್ದಾರೆ ಅಂದ್ರೆ ಅದು ಜೀವನಕ್ಕೂ ಅವ್ರ ತಲೆಯಲ್ಲಿ ಯಾವಾಗಲೂ ಹೊಂದ್ಕೊಳ್ಳುತ್ತೆ. ಉಳಿದವರಿಗೆ ಯಾರಿಗೆ ನ್ಯಾಚುರಲ್ ಆಗಿ ಆ ಒಂದು ಎಬಿಲಿಟಿ ಇದೆ, ಎಲ್ಲಿ ಯಾರಿಗೆಲ್ಲ ಒಂದು ಮಾಡ್ಲಿಕ್ಕೆ ಒಂದು ಆಶೆ ಇದೆ, ಅವರು ಖಂಡಿತ ಟಾಪರ್ಸ್ ಆಗಬೇಕು, ಡಾಕ್ಟರ್ ಆಗಬೇಕು, ಅವ್ರಿಗೆ ಇಂಜಿನಿಯರ್ ಆಗಬೇಕು, ಅದೆಲ್ಲ ಮಾಡ್ಲಿಕ್ಕೆ ಕೂಡ ಅವರು ಪ್ರಯತ್ನ ಮಾಡಬೇಕು. ಇನ್ಫ್ಯಾಕ್ಟ್ PU department ಇಂದ ಈ ವರ್ಷ ಎಂಟ್ರೆನ್ಸ್ ಟೆಸ್ಟ್ಗಳಿಗೆ ಕೂಡ ಹೆಂಗೆ ಟೀಚಿಂಗ್ ಕೊಡುವುದು ಅನ್ನೋದ್ರ ಬಗ್ಗೆ ಆಲ್ರೆಡಿ ಚರ್ಚೆಯನ್ನು ಮಾಡ್ತಾ ಇದ್ದೇವೆ. ಹಂಗೇನು ನಮಗೆ ಇನ್ನೂ ಸಮಸ್ಯೆ ಇದೆ ಅಂದ್ರೆ ದಯವಿಟ್ಟು ನನ್ನ ಆಫೀಸ್ಗೂ ಬನ್ನಿ, ಹಂಗೆ ನಾವು ನೀವು ಕೂಡಿಸಿ ನಾವು ಮಾತಾಡಬಹುದು. ಯಾವಾಗಲೂ ಅದಕ್ಕೂ ಕೂಡ ನಾವು ಓಪನ್ ಮಾಡಿ ಇಟ್ಟಿರ್ತೀವಿ. ಏನೆಲ್ಲ ಒಂದು ಶಾರ್ಟ್ ಕಮಿಂಗ್ಸ್ ಇದಾವೆ, ಕಡಿಮೆಯಾಗಿ ನಾವು ಏನೆಲ್ಲ ಇದ್ದೀವಿ, ಅದರಲ್ಲಿ ಏನೆಲ್ಲ ಸರಿ ಮಾಡಿಕೊಳ್ಳಬೇಕು, ಅದಕ್ಕೆ ನಮ್ಮ ಕಡೆಯಿಂದ ಫುಲ್ ಪ್ರಯತ್ನ ಮಾಡ್ತೀವಿ. ಅದೇ ರೀತಿ ತಮ್ಮಿಂದಲೂ ಕೂಡ ಅದೇ ರೀತಿ ಒಂದು ಸಪೋರ್ಟ್ ಆಗಬೇಕು ಅಂತ ಒಂದು ವಿನಂತಿಯನ್ನು ಇನ್ನೊಮ್ಮೆ ನೆನೆಸ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಸಮಾಲೋಚಕರಾದಂತಹ ಡಾಕ್ಟರ್ ಗುರುರಾಜ್ ಪಾಟೀಲ್ರು ಹಾವೇರಿ ಜಿಲ್ಲೆಯ ಯಾವತ್ತೂ ಪಾಲಕರನ್ನ ಮತ್ತು ಪೋಷಕರನ್ನ ಉದ್ದೇಶಿಸಿ ಮಾರ್ಗದರ್ಶನ ಮಾಡಬೇಕು ಅಂತ ಹೇಳಿ ಜಿಲ್ಲಾ ಆಡಳಿತದ ಪರವಾಗಿ ನಾವು ಕೋರ್ಕೊಳ್ತಾ ಇದ್ದೇನೆ. ಹಾಗೆ ಸ್ವಾಗತವನ್ನ ಕೋರ್ಕೊಳ್ತೇನೆ ಶ್ರೀ ಡಾಕ್ಟರ್ ಗುರುರಾಜ್ ಪಾಟೀಲ್.
ಜೋರಾಗಿ ಎಲ್ಲರೂ ಚಪ್ಪಾಳೆ ತಟ್ಟಬೇಕು. 10th marks card life long use ಆಗ್ತದೆ. ಯಾವಾಗ ಯಾವಾಗ ನಾವು 10th marks ನೋಡ್ತೀವಿ, ಏನ್ ಮಾರ್ಕ್ಸ್ ನಮಗೆ ಒಂದು ಮನುಷ್ಯನ ಜೀವನದಲ್ಲಿ ಆತ್ಮಸ್ಥೈರ್ಯವನ್ನ ಎಲ್ಲರಿಗೂ ಪಾಲಕರು ಮೇಂಟೈನ್ ಮಾಡುವ. ಎಷ್ಟೋ ಪಾಲಕರು 10th pass ಆಗಿದ್ದಿರ್ತಾರೆ. ನಿಜವಾಗ್ಲೂ ಹೇಳ್ರಿ, ಎಷ್ಟು ಪಾಲಕರು ನಿಮ್ಮ ಮಕ್ಕಳಿಗೆ ನಿಮ್ಮ 10th marks card ಅನ್ನ ತೋರಿಸಿ? ಇದನ್ನ ಯಾಕೆ ಹೇಳಿದೆ ಅಂದ್ರೆ, ಹೆಚ್ಚಿಗೆ ಬಿದ್ರೆ ಮಾತ್ರ ತೋರಿಸಿರ್ತೀವಿ ನಾವು, ಕಡಿಮೆ ಬಿದ್ರೆ ಅದನ್ನೆಲ್ಲೋ ಮುಚ್ಚಿಟ್ಟಿರ್ತೀವಿ. ಯಾಕೆ ಇದನ್ನ ಹೇಳ್ತೀನಿ ಅಂತಂದ್ರೆ, 10th ಅನ್ನುವಂತ ಒಂದು ಜೀವನದೊಳಗೆ ಏನು ಶಿಕ್ಷಣದ ಘಟ್ಟ ಇದೆ, ಅದು ನಮ್ಮ ಜೀವನವನ್ನ ಕಂಟ್ರೋಲ್ ಮಾಡ್ತದೆ, ನಮ್ಮ ಜೀವನವನ್ನ ಡಿಪೆಂಡ್ ಆಗಿರ್ತೀವಿ ನಾವು. ಅದು ನಮ್ಮ ಮಕ್ಕಳಿಗೆ ಬಹಳ ಸ್ಫೂರ್ತಿ ಕೊಡ್ತದೆ. ನಾಳೆ ನಿಮ್ಮ ಮಕ್ಕಳು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಅಧ್ಯಕ್ಷರು ಮಾತಾಡ್ಲಿಕ್ಕೆ ಹೇಳಿದ್ರು, ನಿಮ್ಮ ಮಕ್ಕಳು ಡಾಕ್ಟರ್ ಇಂಜಿನಿಯರ್ ಆಗ್ಬೇಕು ಅಂತಿದ್ರೆ, ಆ ಡಾಕ್ಟರ್ ಇಂಜಿನಿಯರ್ ಆಗ್ಬೇಕು ಅನ್ನುವಂತಹ ಸ್ಫೂರ್ತಿ ಬೇಕಂದ್ರೆ ಆ ಸ್ಫೂರ್ತಿ ಸಿಗೋದು ನಿಮ್ಮ 10th marks card.
ಒಂದು ಉದ್ದೇಶ ಇಟ್ಕೊಂಡು ಜಿಲ್ಲಾ ಪಂಚಾಯತಿ ಆಫೀಸ್ ಒಳಗೆ ಕೂತಿರುವಂತ ಎಲ್ಲಾ ಅಧಿಕಾರಿಗಳು ಹಾಗೂ ನಿಮ್ಮ ಶಿಕ್ಷಣ ಏನು ನಿಮ್ದು ಸ್ಕೂಲ್ ಇದೆ ಅಥವಾ ನಿಮ್ಮ ಬಿ ಆಫೀಸರ್ಸ್ ಏನಿದ್ದಾರೆ, ನಿಮ್ಮ ಪ್ರಿನ್ಸಿಪಲ್ರು, ನಿಮ್ಮ ಎಲ್ಲಾ ಕ್ಲಾಸ್ ಟೀಚರು ಯಾಕ್ರಿ ಎಫರ್ಟ್ ಮಾಡ್ಲಿಕ್ಕೆ ಅಂದ್ರೆ ನಿಮ್ಮ ಮಕ್ಕಳ ಜೀವನ ಸದೃಢವಾಗಬೇಕು, ಸಮೃದ್ಧಿಯಾಗಿರ್ಬೇಕು ಅನ್ನುವಂತ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಇಂತಹ ಒಂದು ಕಾರ್ಯಾಗಾರವನ್ನ ಆಯೋಜನೆ ಮಾಡಿದ್ರು. ಪಾಲಕರ ಜವಾಬ್ದಾರಿ 33%, ಶಿಕ್ಷಕರ ಜವಾಬ್ದಾರಿ 33%, ಸಮಾಜದ ಜವಾಬ್ದಾರಿ 33%, ಮಗುವಿನ ಜವಾಬ್ದಾರಿ ಕೇವಲ 1%. 6ನೇ ತರಗತಿ ದಿಕ್ಕಿನ ಮೊದಲು ಶಿಕ್ಷಕರ ಜವಾಬ್ದಾರಿ 33% ಆದ್ರೆ ಪಾಲಕರ ಜವಾಬ್ದಾರಿ 33%, 34% ಜವಾಬ್ದಾರಿ ಮಕ್ಕಳ ಈ ಸಾರಿ. 10ನೇ ತರಗತಿ ಬಂದಾಗ ಅವ್ರ ಜವಾಬ್ದಾರಿ 1% ಎಲ್ಲಾರ್ಕಿಂತ ಹೆಚ್ಚಿಗೆ ಆಗ್ತದೆ. ಯಾಕ್ರಿ ಪ್ರತಿನಿತ್ಯ ಮಕ್ಕಳು ಶಾಲೆಗೆ ಹೋಗ್ಬೇಕು ಅಂದ್ರೆ ಇದರಿಂದ ಒಂದು ವೈಜ್ಞಾನಿಕ ಕಾರಣ ಇದೆ. ನೀವು ಕ್ಲಾಸ್ ರೂಮ್ ನಲ್ಲಿ ಕೂತಾಗ ನಿಮ್ಮ ಒಂದು ವಿಧಾನ ಆಕ್ಟಿವೇಟ್ ಆಗಿರ್ತದೆ. ಆ ಆಕ್ಟಿವೇಟ್ ಆಗಿರುವಂತ ಒಂದು ವಿಧಾನ ಏನ್ ಸಹಾಯ ಮಾಡ್ತದೆ ನಿಮಗೆ ಅಂತ ಹೇಳ್ತೀನಿ. ನೀವು ಕ್ಲಾಸ್ ರೂಮ್ ಒಳಗಡೆ ಹೋಗ್ಬಿಡ್ತೀರಿ, ಟೀಚರ್ ಕೆಮಿಕಲ್ ಬಾಂಡಿಂಗ್ ಅನ್ನೋ ಪಾಠನೋ ಅಥವಾ ಶಿವಾಜಿ ಬಗ್ಗೆನೋ ಅಂಬೇಡ್ಕರ್ ಬಗ್ಗೆನೋ ಪಾಠ ಹೇಳ್ತಿರ್ತಾರೆ. ಆ ಪಾಠ ಹೇಳುವಾಗ ತಿಳ್ಕೊಳ್ಳಿ, ನಿಮ್ಗೆ ಬೇಜಾರಾಗಿದೆ, ನಿಮ್ಗೆ ಟೈಮ್ ಪಾಸ್ ಮಾಡ್ಲಿಕ್ಕತ್ತೀರಿ ಅಂದ್ರೂ ಹೇಳ್ಲಿಕ್ಕತ್ತಾರ ಅಂದಾಗೂ ಸಹ ನೀವು ಕೂತ್ಕೊಂಡು ಸುಮ್ಮನೆ ಕೇಳಿಸ್ಕೊಳ್ತಿರ್ತೀರಿ. ಆದ್ರೆ ಏನೋ ಒಂದು ಸಂದರ್ಭಕ್ಕೆ ಯಾವ್ದೋ ಒಂದ್ ನಾಲ್ಕು ವಿಚಾರಗಳು ನಿಮ್ ತಲೆಯೊಳಗೆ ಹೋಗ್ಬಿಡ್ತದೆ. ಅದನ್ನ ನೀವು ಎಂದೂ ನಿಮಗೆ ಅದು ಒಳ್ಳೆ ನೆನಪಾಗದೇ ಇರ್ಬೋದು. ಆದ್ರೆ ಪರೀಕ್ಷೆ ಕೂತಾಗ ನೀವು 2 ತಾಸು 30 ನಿಮಿಷ ಪರೀಕ್ಷೆ ಬರೆದ ಮೇಲೆ ಇನ್ನು 30 ನಿಮಿಷ ಖಾಲಿ ಕೂತ್ಕೊಂಡಾಗ ಸುಮ್ನೆ ತಲೆ ಕೆರ್ಕೊಂಡು ಏನಪ್ಪಾ ಮತ್ತೆ ಬೇಜಾರಾಯ್ತು ಅಂತ ಬೇಜಾರಾಕೊಂಡು ಕೂರ್ತಿರಲ್ಲ, ಆವಾಗ ಬೇಜಾರಾಗಿರುವಂತ ವಿಷಯ ಬೇಜಾರಾದಾಗ ಮತ್ತೆ ಹೊಳ್ಳಿ ಬರ್ತದೆ. ಸೊ ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಕ್ಲಾಸ್ ರೂಮ್ ನಲ್ಲಿ ನಿಮ್ಗೆ ಬೇಜಾರಾದ್ರೂ ಕೂತ್ಕೊಳ್ಳಿ, ಲಾಸ್ಟ್ 30 ನಿಮಿಷ ನೀವು ಎಕ್ಸಾಮ್ ನಲ್ಲಿ ಇದ್ದಾಗ ನಿಮಗೊಂದು 5-6 ಮಾರ್ಕ್ಸ್ ಎಡಿಷನಲ್ ಸಿಗ್ತದೆ. ನಿಮಗ್ ಬೇಡವಾದ್ರೂ ನಿಮ್ಗೆ ಆ ಮಾರ್ಕ್ಸ್ ಎಕ್ಸ್ಟ್ರಾ ಸಿಗ್ತದೆ. ಅದು beauty of attending class regularly. Magic ಏನಂತಂದ್ರೆ ನೀವು ಅನ್ಕೊಂಡಿರೋದು 70 ಮಾರ್ಕ್ಸ್ ಇದ್ರು ನಿಮಗ್ ಗೊತ್ತಿಲ್ದಂಗೆನೆ ಒಂದ್ 88 ಮಾರ್ಕ್ಸ್ ಆಗ್ಬಿಡ್ತದೆ. ಯಾಕಾಗ್ತದೆ ಅಂತಂದ್ರೆ ಆ ರೀತಿ ನಮ್ಮ ಬಾಡಿ ಡಿಸೈನ್ ಆಗಿದೆ, ನಮ್ಮ ಮೆದುಳು ಡಿಸೈನ್ ಆಗಿದೆ, ನಮ್ಮ ಸೆನ್ಸ್ ಆರ್ಗನ್ಸ್ ಡಿಸೈನ್ ಆಗಿದೆ. ಬುದ್ಧಂ ಶರಣಂ ಗಚ್ಛಾಮಿ, ಗುರುವಿಗೆ ಶರಣಾಗು. ಆಮೇಲೆ ಸರ್ 24 ಗಂಟೆಗೂ ನಾನು ಗುರುವಿಗೆ ಶರಣಾಗ್ಲಿಕ್ಕೆ ಆಗಂಗಿಲ್ಲ ಅಂತ ನಿಮ್ಗೆ ಗೊತ್ತು.
ಆದ್ರೆ ಎರಡನೇದು ಬಹಳ ಚಂದಿದೆ, ಧಮ್ಮಂ ಶರಣಂ ಗಚ್ಛಾಮಿ ಅಂತ. ಧಮ್ಮಂ ಅಂದ್ರೇನು? ಧರ್ಮಂ. ಧರ್ಮ ಅಂದ್ರೇನು? ಯಾವುದು ಗುರು ಕೊಟ್ಟಾನೋ ಅದೇ ಧರ್ಮ. ಗುರು ಏನ್ ಕೊಡ್ತಾನೆ? ನೀವು ಬೆಳಗ್ಗಿಂದ ಶಾಲೆಯೊಳಗಿದ್ದಾಗ ಗುರು ಸಮಾಜ ಕೊಡ್ತಾನೆ, ಗುರು ಕೊಟ್ಟಿರುವಂತದ್ದು ವಿಜ್ಞಾನ, ಗುರು ಕೊಟ್ಟಿರುವಂತದ್ದು ಗಣಿತ, ಗುರು ಕೊಟ್ಟಿರುವಂತದ್ದು ಇಂಗ್ಲಿಷ್ ಭಾಷೆ, ಕನ್ನಡ ಭಾಷೆ, ಹಿಂದಿ ಭಾಷೆ, ಇದೇ ಕೊಟ್ಟಿರುವಂತ ಗುರುವಿನ ಧರ್ಮ. ಧರ್ಮಕ್ಕೆ ಶರಣಾಗು, ಟೆಕ್ಸ್ಟ್ ಬುಕ್ಕಿಗೆ ಶರಣಾಗ್ರು, ಮುಗುದೇ ಹೋಯ್ತು ನಮ್ ಕೆಲ್ಸ. ಎಷ್ಟು ಪುಸ್ತಕ ಇದೆ ಅದು, ನೀವೆಲ್ಲ ತಿಳ್ಕೊಂಡಿದ್ರೆ ಒಂದು 80 ಇಂಟು 6 ಕನ್ಸಿಡರ್ ಮಾಡಿದ್ರೆ ಮುಗಿದೋತಪ್ಪ ಸಿಲೆಬಸ್. ಅದಕ್ಕೆ ಶರಣಾಗ್ರಿ, ಕೆಲಸ ಮುಗೀತಲ್ಲ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ. ಅದಕ್ಕೆ ನೀವು ಶರಣಾಗ್ಬಿಟ್ರೆ 88 ಮಾರ್ಕ್ಸ್, 88 ಅಂದ್ರೆ 88 ಮಾರ್ಕ್ಸ್ ಬೀಳ್ತದೆ ನಿಮ್ಗೆ ಡೆಫಿನೆಟ್ ಆಗಿ. ಇನ್ನು ಲಾಸ್ಟ್ ಬಹಳ ಇಂಪಾರ್ಟೆಂಟ್ ಅಂಡ್ ಕ್ರಿಟಿಕಲ್, ಅದಕ್ಕೆ ನಾನು ಹೇಳಿದ್ದು ಅಟೆಂಡೆನ್ಸ್ ಇಂಪಾರ್ಟೆಂಟ್ ಅಂತ. ಏನು ಅಂದ್ರೆ ಸಂಗಂ ಶರಣಂ ಗಚ್ಛಾಮಿ. ನಾವೇನ್ ಮಾಡ್ತೀವಿ ಈ ಎಲ್ಲಾ ನೋಡಿ, ಈಗ ನೀವು ಶಾಲೆಗೆ ಹೋಗ್ತೀರಿ, ಉತ್ಸಾಹದಿಂದ ಬರ್ತೀರಿ, ನಮ್ ಟೀಚರ್ ಹೇಳಿದ್ರು ಹೋಮ್ವರ್ಕ್ ಮಾಡ್ಬೇಕು, ಗಣಿತ ತಿಳಿತು, ನಾನ್ ಮಾಡ್ಬೇಕು ಅಂತೀವಿ. ಯಾವನೋ ಒಬ್ಬವನು 2-3 ವರ್ಷದಿಂದ 10th pass ಆಗ್ಲಾರ್ದಾನೆ ಆಟ ಆಡ್ಕೋತ ಅಲ್ಲಿ ಇಲ್ಲಿ ಆಟಾಡ್ತಿರ್ತಾನೆ, ಅವ್ನು ಕರೀತಾನೆ, ಕ್ರಿಕೆಟ್ ಆಡೋ ಬಾ ಅಂತ ಕರೆದಾಗ ನೋಡಿ ಸಂಘ ಎಷ್ಟು ಕ್ರಿಟಿಕಲ್ ಇದೆ. ಅವ್ನು ಕರೆದು ಬಿಟ್ಟ ಅಂದ್ರೆ ನಾವ್ ಅಲ್ಲಿ ಹೋಗ್ಬಿಟ್ವಿ ಅಂತ ತಿಳಿರಿ. ಎಂದೋ ಒಂದ್ ದಿವಸ ಶಾಲೆಗೆ ರಜೆ ಮಾಡ್ಕೊಂಡಿರ್ತೀವಿ ಅಂತ ನಾವೇ ಘೋಷಣೆ ಮಾಡುವಂತ ರಜೆ ಮಾಡಿದಾಗ ಅವ್ನು ಕರೆದ ಹೋದ್ವಿ, ಅವಂತಾನೆ ಏನ್ ಶಾಲೆಗೆ ಹೋಗ್ತೀಯ, ನಾನ್ ಕ್ರಿಕೆಟ್ ಆಡ್ತೀನಿ, ಮಜಾ ಮಾಡ್ತೀನಿ, ದಿವಸ 200 ರೂಪಾಯಿ ದುಡಿತೀನಿ, 250 ರೂಪಾಯಿ ದುಡಿತೀನಿ ಅಂತ ಅವನೇನೋ ಹೇಳ್ತಾನೆ. ನಾವು ದಿವಸ ಅವನ ಜೊತೆ ಇದ್ದಾಗ ಏನಾಗ್ತದೆ, ನಾನು ಯಾವಾಗ 250 ರೂಪಾಯಿ ದುಡಿತೀನೋ ಅಂತ ವಿಚಾರ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಅದಕ್ಕೆ ಹೇಳೋದು ಸಂಗಮ್ ಶರಣಂ ಗಚ್ಛಾಮಿ ಬಹಳ ಕ್ರಿಟಿಕಲ್. ಈ 300 ದಿವಸ ನಿಮ್ ಸಂಘ ಹೆಂಗಿರ್ಬೇಕು ಅಂದ್ರೆ, ಶಾಲೆಯೊಳಗಿರುವಂತ ಫ್ರೆಂಡ್ಸು, ಶಿಕ್ಷಕರು, ಮತ್ತೆ ಅಧಿಕಾರಿಗಳು ಬಂದಾಗ ಅವ್ರ ಜೊತೆಗೆ, ಮತ್ತೆ ರಿಸೋರ್ಸ್ ಜನ ಬಂದಾಗ ಅವ್ರ ಜೊತೆಗೆ, ಈ ಸಂಘದ ಜೊತೆಗೆ ನೀವಿದ್ದಾಗ ನಿಮಗೆ ಬೇಡ ಬೇಡ ಅಂತ ಪಡ್ಕೊಂಡ್ರು ನಿಮ್ಗೆ 12% ಹೆಚ್ಚಿಗೆ ಆಗ್ತದೆ ಮಾರ್ಕ್ಸ್. ಬೀಳೋದಿದ್ರೆ 82 ಆಗ್ತದೆ. ಬೇಡ ಸರ್, ನನ್ನ ಮಾರ್ಕ್ಸ್ ಅಂದ್ರೆ ಹೆಚ್ಚಿಗೆ ಆಗ್ತದೆ. ನೀವು ಏನು ಮಾಡಿಲ್ಲ, ಮಾಡಿರುವಂತದ್ದು ಏನಂದ್ರೆ attendance was 100%. Eat at 8 ಇದು ಮಾಡಿ 8ಕ್ಕೆ ತಿನ್ನಿ ಅಂತ ಅರ್ಥ. ಏನ್ ಸರ್ ತಿನ್ಬೇಕು 8ಕ್ಕೆ? ಮೊದ್ಲೇದು ದಿವಸಕ್ಕೆ ಅಷ್ಟೇ 8 ಬರ್ತದೆ ನಮ್ಗೆ. ಒಂದು ದಿವಸಕ್ಕೆ 2 8. ಬೆಳಗ್ಗೆ 8 ಗಂಟೆಗೆ ನಾಷ್ಟಾ ಮಾಡಿ ಶಾಲೆಗೆ ಬರ್ರಿ. ಪಾಲಕರೇ, ಮಕ್ಕಳನ್ನ ಕಳಿಸಿದ್ರೆ ನಮ್ಮ ಜಾಬ್ ಮುಗಿಯೋಂಗಿಲ್ಲ. ಇವರು ಉಪವಾಸ ಬಂದ್ರೆ ಶಾಲೆಯೊಳಗೆ ಹೇಳಿದ್ದು ತಿಳಿಯಂಗಿಲ್ಲ. ಸೊ ಅದಕ್ಕೆ ಬೆಳಿಗ್ಗೆ 8ಕ್ಕೆ ಕಳಿಸಿ, ಇನ್ನು ರಾತ್ರಿ 8ಕ್ಕೆ ತಿನ್ನಿಸ್ಬೇಕು ಅಂತ ಹೇಳಿದ್ರು. ಇನ್ನು ಶಾಲೆಗೆ ಹೋಗ್ತಾರೋ, ಟ್ಯೂಷನ್ಗೆ ಹೋಗ್ತಾರೋ, ಮನೆಗೆ ಅಂತೂ ಇಂತೂ 7, 7:30 ಮನೆಗೆ ಮಕ್ಕಳು ಬರ್ತಾರೆ. ಅದಾದ ತಕ್ಷಣ ಬುಕ್ ಇಟ್ಕೊಂಡ್ ಕೊಡ್ತಾರೆ, ಬರೀತಿರ್ತಾರೆ, ಓದ್ತಿರ್ತಾರೆ, ಏನೋ ಒಂದ್ ಮಾಡ್ತಿರ್ತಾರೆ. ನಾವು ರಾತ್ರಿ 11 ಗಂಟೆಗೋ 10:30ಗೋ ಊಟಕ್ಕೆ ಹಾಕ್ತೀವಿ. ರಾತ್ರಿ ನೀವು ಯಾವ್ದಾದ್ರು ಫಂಕ್ಷನ್ಗೆ, ಲಗ್ನಕ್ಕೆ, ಮನೆ ಓಪನಿಂಗಿಗೆ, ಯಾವ್ದೋ ಒಂದು ಊಟಕ್ಕೆ, ಪಾರ್ಟಿಗೆ ಹೋದಾಗ ರಾತ್ರಿ 11 ಗಂಟೆನೋ 12 ಗಂಟೆಗೆ ಮಸಾಲೆ ಯುಕ್ತ ಊಟ ಮಾಡಿದಾಗ ಬೆಳಿಗ್ಗೆ ನಿಮ್ಮ ಮಾನಸಿಕ ಪರಿಸ್ಥಿತಿ ಹೆಂಗಿರ್ತದೆ? ಸುಸ್ತಾಗಿ, ಟಯರ್ಡ್ ಆಗಿ, ಎಕ್ಸಾಸ್ಟ್ ಆಗಿ, ಬೇಜಾರಾಗಿ ಇರ್ತೀರಿ. ಅದೇ ರೀತಿ ಮಕ್ಕಳಿಗೂ ದಿವಸ ಆಗ್ತದೆ, ಬೆಳಿಗ್ಗೆ ಬೇಗ ಏಳಂಗಿಲ್ಲ. So what is the best formula? ರಾತ್ರಿ 8 ಗಂಟೆಗೆ ನಿಮ್ಮ ಮನೆಯೊಳಗಿರುವಂತ ರೊಟ್ಟಿ ಊಟಕ್ಕೆ ಹಾಕ್ರಿ. ರೊಟ್ಟಿನೋ ಚಪಾತಿನೋ ಅನ್ನನೋ ಏನ್ ಊಟಕ್ಕೆ ಹಾಕ್ತೀರಿ, 8 ಗಂಟೆಗೆ ಊಟಕ್ಕೆ ಹಾಕ್ರಿ. ರಾತ್ರಿ 8 ಗಂಟೆಗೆ ಊಟಕ್ಕೆ ಹಾಕಿದ್ರೆ ಬೋನಸ್ ಏನಪ್ಪಾ ಅಂದ್ರೆ, ಬೆಳಿಗ್ಗೆ ನಿಮ್ಮ ಮಕ್ಕಳನ್ನ ನೀವು ಎಬ್ಬಿಸುವ ಅವಶ್ಯಕತೆ ಇಲ್ಲ. ಬರೆದು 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 ಬರೆಯೋದನ್ನ ಪ್ರಾಕ್ಟೀಸ್ ಆಗ್ಬಿಡ್ತದೆ. ಎಕ್ಸಾಮಿನೇಷನ್ ಸೆಂಟರ್ಗೆ ಹೋದಾಗ ನೀವು ಪ್ರಶ್ನೆ ನಿಮ್ ಕಣ್ಣು ಓದೋದು ಒಂದೇ ತಡ, ಕೈಗೆ ನೀವು ಸಿಗ್ನಲ್ ಕೊಡೋಕಿನ ಮೊದಲು ಬರೀಲಿಕ್ಕೆ ರೆಡಿ ಆಗ್ತದೆ. ಯಾಕಂದ್ರೆ ಅದು ರೂಢಿ ಆಗಿರ್ತದೆ. ನೀವು ಬರೆದು ಬರೆದು ರೂಢಿ ಮಾಡ್ಕೊಂಡಿರ್ತೀರಿ, ಅದು ನೀವು ಹೇಳೋಕಿನ ಮೊದಲು ಬರೀಲಿಕ್ಕೆ ಸ್ಟಾರ್ಟ್ ಮಾಡ್ತೀರಿ. ನನ್ನ ಪ್ರೀತಿಯ ಮುದ್ದಿನ ಮಕ್ಕಳೇ, ಇವತ್ತಿನಿಂದ ನೀವು ಏನ್ ಮಾಡ್ಬೇಕು ಅಂದ್ರೆ ದಿವ್ಸಕ್ಕೆ 2 ಪೇಜ್ ಬರೀಬೇಕು. ಸರ್ ಏನ್ ಬರೀಬೇಕು ಸರ್? ಏನೂ ಸಿಗ್ಲಿಲ್ಲ ಅಂದ್ರೆ ಚಾಪ್ಟರ್ ಬರೀಬೇಕು. ಚಾಪ್ಟರ್ ಬರೆಯೋದ್ರಿಂದ ನಿಮಗೆ ಅದು ಯಾವ ಚಾಪ್ಟರ್ ಬರೀಬೇಕು, ಯಾವ ಚಾಪ್ಟರ್ ನಿಮ್ಗೆ ತಿಳಿಯಂಗಿಲ್ಲ, ಬೋರ್ ಆಗ್ತದೆ ಅಂತದಲ್ಲ, ಆ ಚಾಪ್ಟರ್ ಬರೀಲಿಕ್ಕೆ ಶುರು ಮಾಡ್ರಿ. ಒಂದೇ ಒಂದು ದಿವಸದೊಳಗ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಮೇಲೆ ಹೋಗಿ ಖುಷಿಯಾಗಿಬಿಡ್ತೀರಿ ನೀವು. ಯಾಕಂದ್ರ ಅದು ಓದಿದ್ರೆ ತಿಳಿದಿದ್ದಿಲ್ಲ ಎಷ್ಟು ದಿವಸ ನಿಮಗ. ನೀವು ದಿವಸ ಕೂಡ್ತಿದ್ರಿ, ಓದ್ತಿದ್ರಿ, ಕೂಡ್ತಿದ್ರಿ, ಓದ್ತಿದ್ರಿ, ಯಾವ್ದೋ ಒಂದು ಚಾಪ್ಟರ್ ತಿಳಿದಿದ್ದಿಲ್ಲ. ಇವತ್ತೇನ್ ಮಾಡಿದ್ರಿ, ಆ ಸೆನ್ಸ್ ಆರ್ಗನ್ ಜೊತೆಗೆ ಇನ್ನೊಂದು ಸೆನ್ಸ್ ಆರ್ಗನ್ ಅನ್ನ ಯುಟಿಲೈಸ್ ಮಾಡಿದ್ರಿ. ಇವತ್ತು ಓದ್ಕೋತ ಬರ್ದ್ರಿ, ತಿಳಿದು ಬಿಡುತ್ತ. ಅವಾಗ ನಿಮ್ ಕಾನ್ಫಿಡೆನ್ಸ್ ಹೆಚ್ಚಾತ, ಮಜಾ ಬಂತ, ನಗ್ಲಿಕತ್ರಿ. ಶಾಲೆ ಒಳಗ್ ಟೀಚರ್ ಕೇಳಿದ ಪ್ರಶ್ನೆ ಕೈ ಎತ್ತಿದ್ರಿ, ಟೀಚರ್ ವಾವ್ ಮಗನ ಎಲ್ಲಿದ್ದಿಲ್ಲ ಎಷ್ಟು ದಿವಸ, ಎಷ್ಟ್ ಚೆನ್ನಾಗಿಲ್ಲ ಅಂತ ಟೀಚರ್ ಅನ್ಲಿಕ್ಕೆ ಶುರು ಮಾಡಿದ್ರು. ಮನ್ಯಾಗ ಟೀಚರ್ ಮತ್ತು ಪಾಲಕರು ಭೇಟಿಯಾದಾಗ, ಇಲ್ರಿ ಮತ್ತಿನ ಇವ ಶಾಣೆ ಆಗ್ಯಾನ್ರಿ, ಚಲೋ ಆಗ್ಯಾನ ಹುಡುಗ ಅಂತ ಟೀಚರ್ ಪಾಲಕರಿಗೆ ಹೇಳಿದ್ರು. ಪಾಲಕರು ಮನೆಗೆ ಬರ್ಬೇಕಾದ್ರೆ ಹಂಗ ಬರ್ಲಿಲ್ಲ, ಒಂದ್ ಬುಂದೆ ಉಂಡಿ ತಗೊಂಡ್ಬಂದ್ರು. ತಿನ್ನೋ ಮಗನ ಬಾಳ ಶಾಣೆ ಆಗಿ ಅಂತ ಖುಷಿ ಆತ, ವಾತಾವರಣ ಮಸ್ತ್ ಆತ. ನೀವು ಕಂಟಿನ್ಯೂಸ್ ಪ್ರಾಕ್ಟೀಸ್ ಮಾಡ್ತೀರಿ, ಕಂಟಿನ್ಯೂಸ್ ಪ್ರಾಕ್ಟೀಸ್ ಮಾಡ್ತೀರಿ, ಕಂಟಿನ್ಯೂಸ್ ಪ್ರಾಕ್ಟೀಸ್ ಮಾಡ್ತೀರಿ. ಆವಾಗ ನಿಮ್ಮ ಈ ಶಾಲೆಯೊಳಗೂ ಈ ಜಿಲ್ಲಾ ಪಂಚಾಯತಿ ಕಚೇರಿಯೊಳಗೆ ಕೂತಂತ ಎಲ್ಲಾ ಅಧಿಕಾರಿಗಳು ದೊಡ್ಡ ಹೆಡೇಕ್ ಏನಂದ್ರ, ಈ ಸಲ ರಿಸಲ್ಟ್ ಅನ್ನ ನ್ಯೂಸ್ ಪೇಪರ್ ಒಳಗೆ ಎಷ್ಟು ಮಂದಿ ಫೋಟೋ ಹಾಕ್ಸ್ಬೇಕು ನಾವು, ಎಲ್ಲಾ ನ್ಯೂಸ್ ಪೇಪರ್ ನಾಗ ಬರೀ ಹಾವೇರಿ ಜಿಲ್ಲಾ ಹುಡುಗರು ಆದ್ರಲ್ಲಪ್ಪ ಅನ್ನೋಂಗ ಅವ್ರಿಗೊಂದು ಟೆನ್ಷನ್ ಆಗ್ಬೇಕಂದ್ರ ನಾ ಹೇಳಿರುವಂತ ದಿವ್ಸಕ್ಕೆ 2 ಪೇಜ್ ನಿಮ್ ಚಾಪ್ಟರ್ ಬರ್ಕೊತ ಹೋಗ್ರಿ, ಮ್ಯಾಜಿಕ್ ನೋಡ್ರಿ ನಿಮ್ ಲೈಫ್. ಸರ್, ಸುರೇಶ್ ಸರ್ ಹಾಗೂ ಎಂಟೈರ್ ನಿಮ್ಮ BO team, ಎಲ್ಲರೂ ಸರಿ ಸಬ್ಜೆಕ್ಟ್ ಹೋಗ್ಲಿಕ್ಕೆ ಹಂಗಿಲ್ಲ, ನೆನಪದ ಒಂದಿಷ್ಟು ಜನ ಬಹಳ ಪ್ರಿಯರು, ಹತ್ತಿರದಿಂದ ಮಾತಾಡ್ಸಿರಿ, ಚಂದಾಗಿ ಊಟ ಮಾಡ್ಸಿರಿ.
ಎಷ್ಟು ಲೈವ್ಲಿ ಇರ್ತೈತೆ ಅಂದ್ರೆ ಭಾರಿ. ಪಕ್ಕ ಜವಾರಿ ಭಾಷೆ ತುಳಿಯವಲ್ಲ, ನವಲಗುಂದ ಏನ್ ಪಕ್ಕ ಜವಾರಿ ಭಾಷೆ ನಮ್ಮ ಹಾಲ್ ಟಿಕೆಟ್.
ಸೊ ಎಲ್ಲರಿಗೂ ನೆನಪಿಟ್ಕೊಂಡಿನಿ. ಸೊ ಎಲ್ಲರಿಗೂ ನಮಸ್ಕಾರ, ಅನಂತ ಅನಂತ ಧನ್ಯವಾದ. ನನ್ನ ಫೋನ್ ನಂಬರ್ 9886736567.